ಮತ್ತು ಆ ಮನುವಾದನೇ ಒಂದು ಕಾನೂನು ಮಾಡಬೇಕು ಅನ್ನೋ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಏನು ಅಮಿತ್ ಷಾ ಕಿಡಿ ಹಚ್ಚಿದ್ದಾರೆ, ಇದು ನಿಜವಾಗ್ಲೂ ಈ ಬಿ ಜೆ ಪಿ ಪಕ್ಷ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಸರ್ವನಾಶ ಆಗೋ ತನಕ ಈ ಕಿಡಿ ಏನು ಅವ್ರು ಹಚ್ಚಿದ್ದಾರೆ, ಈ ಬೆಂಕಿ ಹತ್ಕೊಳ್ಳುತ್ತೆ, ಇದರಲ್ಲಿ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಸುಟ್ಟು ಹೋಗುತ್ತೆ ಅಂತ.
ಸಂವಿಧಾನದ ರಚನ ರಚನಕರರಾದ ಅಂಬೇಡ್ಕರ್ ಅವರಿಗೆ ಅವಮಾನ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಅವಮಾನ.
ಅಂಬೇಡ್ಕರ್ ಅವರ ಬಗ್ಗೆ ಅವರೊಂದು ಜೋಕ್ ಅನ್ನು ಮಾಡ್ತಾರೆ. ಜೋಕ್ ಮಾಡುವಂತ ಸ್ಥಳವು ಯಾವ್ದಾಗಿದೆ ಅಂತ ಹೇಳಿದ್ರೆ, ಯಾವ ಸ್ಥಳದಲ್ಲಿ ಸಂವಿಧಾನವನ್ನು ರಚಿಸಲಾಗಿತ್ತು ಅದೇ ಸ್ಥಳದಲ್ಲಿ ಇವರು ಜೋಕ್ ಮಾಡ್ತಾರೆ.
ಸಂಸತ್ ಭವನ ಕಲಾಪದಲ್ಲಿ ರಾಜ್ಯಸಭೆಯಲ್ಲಿ ಅಮಿತ್ ಶಾರವರು ಪದೇ ಪದೇ ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳೋಕ್ಕಿಂತ ದೇವ್ರ ಹೆಸರು ತಗೊಂಡ್ರೆ ಏಳು ಜನ್ಮ ಸ್ವರ್ಗಕ್ಕೆ ಸೇರ್ತೀರಾ ಅಂತಕ್ಕಂಥ ಮಾತು ಹೇಳುವ ಮುಖಾಂತರ ಈ ಒಂದು ಅಂಬೇಡ್ಕರ್ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಈ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮಹಾನಾಯಕ. ಆದ್ದರಿಂದ ಈ ದೇಶದ ಹಿಂದುಳಿದಂಥ ಸಮಾಜ ಸಮುದಾಯ, ಎಸ್ ಸಿ ಎಸ್ ಟಿಗಳು, ಅಲ್ಪಸಂಖ್ಯಾತರಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಇವತ್ತು ಅಂಬೇಡ್ಕರ್ ಸಾಹೇಬರು ವಿರುದ್ಧ ಏನು ಹೇಳಿಕೆ ಕೊಟ್ಟಿದ್ದಾರೆ, ಇದು ದೇಶದ್ರೋಹಕ್ಕೆ ಸಮ ಅಂತ ಪರಿಗಣಿಸಿ ಮಾನ್ಯ ರಾಷ್ಟ್ರಪತಿಯವರು ಈ ಕೂಡಲೇ ಅಮಿತ್ ಶಾ ಅವರಿಗೆ ಸಚಿವ ಕೇಂದ್ರ ಸಚಿವ ಸ್ಥಾನದಿಂದ ಆಗಿರ್ಬೋದು, ಸಂಸದ್ ಸ್ಥಾನದಿಂದ ಆಗಿರ್ಬೋದು, ಸಂವಿಧಾನಿಕ ಯಾವುದೇ ಸ್ಥಾನದಿಂದ ಆಗಿರ್ಬೋದು, ಅವ್ರಿಗೆ ತಕ್ಷಣವೇ ವಜಾ ಮಾಡಿ ಈ ದೇಶದ ನಾಗರಿಕತೆಯನ್ನು ಅವ್ರದ್ದು ರದ್ದುಪಡಿಸ್ಬೇಕು ಅಂತ ನಾವು ವಿನಂತಿಸ್ತೇವೆ.
ನಮ್ಮ ರಾಷ್ಟ್ರ ನಾಯಕರು, ಸಂವಿಧಾನದ ರಚನ ರಚನಕರರಾದ ಅಂಬೇಡ್ಕರ್ ಅವರಿಗೆ ಅವಮಾನ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಅವಮಾನ. ಈಗ ನಮ್ಮ ಅಸ್ಗರ್ ಅವರು ಹೇಳ್ದಂಗೆ ನಾವು ಈ ಕೂಡಲೇ ಅಮಿತ್ ಷಾ ಅವರಿಗೆ ಅವರು ಇರುವ ಎಲ್ಲ ಸಂವಿಧಾನಾತ್ಮಕವಾದ ಹುದ್ದೆಗಳಿಂದ ಅವರಿಗೆ ವಜಾಗೊಳಿಸಿ, ಸಂಸತ್ ಸ್ಥಾನದಿಂದ ಅವರಿಗೆ ವಜಾಗೊಳಿಸೋದ್ ಮೂಲಕ ಈ ದೇಶದ ಸಿಟಿಜನ್ಶಿಪ್ಪನ್ನು ತೆಗೆದು ಅವರಿಗೆ ಈ ಕೂಡಲೇ ಈ ದೇಶದಿಂದ ಗಡೀಪಾರು ಮಾಡಬೇಕು. ಯಾಕಂದರೆ ಸಿಟಿಜನ್ಶಿಪ್ಪು ಬರದೇ ಕಾನ್ಸ್ಟಿಟ್ಯೂಷನಿಂದ. ಈ ಕಾನ್ಸ್ಟಿಟ್ಯೂಷನ್ ಅವಮಾನ, ಅಂಬೇಡ್ಕರ್ ಅವಮಾನ, ಅಂಬೇಡ್ಕರ್ ಅವಮಾನ, ಕಾನ್ಸ್ಟಿಟ್ಯೂಷನ್ ಅವಮಾನ. ಹೀಗಿರುವಾಗ ಅವರು ಏನು ನಮಗೆಲ್ಲ ಭಾಳ ಇದು ನೋವಾಯಿತು. ಯಾವ ರೀತಿ ಅವರಿಗೆ ಅದು ಒಂದು ಅಂಬೇಡ್ಕರ್ ಹೆಸರು ಅನ್ನೋದು ಅವರು ಒಂದು ಜೋಕ್ ಮಾಡ್ಕೊಂಡ್ಬಿಟ್ರು ಪಾರ್ಲಿಮೆಂಟ್ನಲ್ಲಿ ನೋಡಿ ನಮಗೆ ಭಾಳ ನೋವಾಗಿದೆ. ಅದು ನಾವು ರಾಷ್ಟ್ರಪತಿಯವರಿಗೆ ಆಮೇಲೆ ನಮ್ಮ ಸಂಸತ್ತಿನ ಸಭಾಧ್ಯಕ್ಷರಿಗೆ ಈ ಮೂಲಕ ಬೇಡಿಕೊಳ್ಳುತ್ತೇವೆ. ಈ ಕೂಡಲೇ ಇಷ್ಟೊತ್ತಿಗೆ ಆಲ್ರೆಡಿ ಅದು ಆ್ಯಕ್ಷನ್ ಆಗಬೇಕಿತ್ತು, ಯಾವ ಕಾರಣಕ್ಕಾಗಲಿಲ್ಲ ಅದು ಗೊತ್ತಾಗಲಿಲ್ಲ. ಅವ್ರದ್ದೇನು ಎಜೆಂಡ ಅಜೆಂಡಾನ ಏನಾರ ಇರಲಿ, ಈ ದೇಶದಲ್ಲಿ ಅಂಬೇಡ್ಕರ್ ಮತ್ತು ಸಂವಿಧಾನ ಸಂವಿಧಾನಕ್ಕೆ ಮುಟ್ಟೆ ಏನಾಗುತ್ತೆ ಅಂತ ಇನ್ನೂ ಇದು ಭಾಳ ಕೂಲಾಗಿ ನಡೀತಾ ಇದೆ. ಇದು ಉಗ್ರ ರೂಪ ತಗೊಳ್ಳೋಕ್ಕಿಂತ ಮುಂಚೆ ರಾಷ್ಟ್ರಪತಿಗಳು ಎಚ್ಚೆತ್ಕೋಬೇಕು ಮತ್ತು ಸಂಬಂಧಪಟ್ಟ ನಮ್ಮ ಸಂವಿಧಾನದ ಸಭಾ ಅಧ್ಯಕ್ಷರು ಕೂಡಲೇ ಇದರ ಇವರಿಗೆ ಆಕ್ಷನ್ ತಗೊಂಡು ಇವರಿಗೆ ಗಡಿಪಾರು ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊಂತೀವಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿರುವಂತಹ ಅಮಿತ್ ಶಾನ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಿದ್ದೇವೆ. ಆ ಅಮಿತ್ ಶಾ ಒಬ್ಬ ಗೃಹ ಸಚಿವನಾಗಿ ಏನು ತಿಳ್ಕೋಬೇಕು ಅದನ್ನು ತಿಳ್ಕೊಂಡಿಲ್ಲ, ಹಾಗೆ ಈ ಸಂಸತ್ತಿಗೆ ಬಂದಿದ್ದಾರೆ. ಅವನಿಗೆ ಗೊತ್ತಾಗಬೇಕಾಗಿರುವಂತ ವಿಷಯ ಏನಂತ ಹೇಳಿದ್ರೆ, ಈ ಸಂವಿಧಾನ ರಚಿಸಿರುವುದು ಈ ನಮ್ಮ ದೇಶವನ್ನು ಸ್ವರ್ಗವನ್ನಾಗಿ ಮಾಡಲಿಕ್ಕಾಗಿಯೇ ಈ ಸ ಸಂವಿಧಾನವನ್ನು ರಚಿಸಲಾಗಿದೆ. ಈ ಸಂವಿಧಾನದ ಮೂಲಕ ಎಲ್ಲ ಜಾತಿ, ಎಲ್ಲ ಮತ, ಎಲ್ಲ ಜನರನ್ನು ಒಂದು ಸುವ್ಯವಸ್ಥೆ ಒಂದಿಗೆ ಬಾಳಲಿಕ್ಕಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡ ಕೊಟ್ಟಂತಹ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅವರೊಂದು ಜೋಕ್ ಅನ್ನು ಮಾಡ್ತಾರೆ. ಜೋಕ್ ಮಾಡುವಂತ ಸ್ಥಳವು ಯಾವ್ದಾಗಿದೆ ಅಂತ ಹೇಳಿದ್ರೆ, ಯಾವ ಸ್ಥಳದಲ್ಲಿ ಸಂವಿಧಾನವನ್ನು ರಚಿಸಲಾಗಿತ್ತು ಅದೇ ಸ್ಥಳದಲ್ಲಿ ಇವರು ಜೋಕ್ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಹತ್ರ ಯಾವ ಸೀರಿಯಸ್ನೆಸ್ ಕೂಡ ಇಲ್ಲ. ಇವರ ಆ, ಇವತ್ತು ಸಂವಿಧಾನಕ್ಕೆ ಟೀಕಿಸುತ್ತಿದ್ದ ತಿದ್ರು, ಈಗ ಮುಂದೆ ಹೋಗಿ ಸಂವಿಧಾನ ಶಿಲ್ಪಿ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಟೀಕಿಸ್ತಿದ್ದಾರೆ ಅಂತ ಹೇಳಿ ನಮ್ಮ ಎಲ್ಲರ ಒಂದು ಬೇಡಿಕೆ ಏನಂತ ಹೇಳಿದ್ರೆ, ರಾಷ್ಟ್ರಪತಿಗಳು ಅಮಿತ್ ಶಾ ಅವರನ್ನು ಅವರ ಎಲ್ಲಾ ಸ್ಥಾನಗಳಿಂದ ವಜಾಗೊಳಿಸಬೇಕಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. Mohammed Ali Shoaib, M I M district president.
ಇಡೀ ಇಂಡಿಯಾದಲ್ಲಿ ಅಂಬೇಡ್ಕರ್ ಅವಮಾನವನ್ನು ಜನ ಜನರ ಮುಂದೆ ಬಂದಿರೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡು ಒಬ್ಬ ಗೃಹ ಮಂತ್ರಿ ಅವ್ರಿಗೆ ಅವಮರ್ಯಾದೆ ಮಾಡ್ತಾನೆ, ಸಂವಿಧಾನದ ಅವಮರ್ಯಾದೆ ಮಾಡ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮರ್ಯಾದೆ ಮಾಡ್ತಾರೆ. ಅವ್ರು ತಿಳ್ಕೋಬೇಕು, ಈ ಇವತ್ತು ಅವರು ಪಾರ್ಲಿಮೆಂಟ್ನಲ್ಲಿ ಇರೋದೇ ಆ ಸಂವಿಧಾನದ ಹಕ್ಕದ ಬದ್ಧ, ಆ ಸಂವಿಧಾನದ ಹಕ್ಕದ ಮೂಲಕ ಅವರು ಇವತ್ತು ಪಾರ್ಲಿಮೆಂಟ್ನಲ್ಲಿ ಗೃಹ ಮಂತ್ರಿ ಆಗಿರೋದು. ಆ ವೋಟಿಂಗ್ ಅಧಿಕಾರ ಕೊಟ್ಟಿರೋದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಬ್ಬ ಗೃಹ ಮಂತ್ರಿ ಆಗಿರೋದು, ಒಬ್ಬ ತಡೀಪಾರ್ ಗೃಹ ಮಂತ್ರಿ ಆಗಿರೋದು ಆ ಸಂವಿಧಾನದ ಮೂಲಕ. ಇವತ್ತು ನಮ್ಮ ದಾವಣಗೆರೆಯ ಮುಸ್ಲಿಂ ಒಕ್ಕೂಟದಿಂದ ಅವರಿಗೆ ತಕ್ಷಣವೇ ಗೃಹ ಸ್ಥಾನದಿಂದ ವಜಾಗೊಳಿಸಬೇಕು. ಅವ್ರ ಮೊದಲೇ ಗಡೀಪಾರ್ ಆಗಿದ್ದನ್ನ ಇಡೀ ಇಂಡಿಯಾದಲ್ಲೇ ಗಡೀಪಾರ್ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ. Sir Mohammed Riyaz Razvi, S D ಪಿಯ ಉಪಾಧ್ಯಕ್ಷರು, ದಾವಣಗೆರೆ.
ಅಮಿತ್ ಶಾರವರು ಭಾರತದ ದೊಡ್ಡ ಪಂಚಾಯತ್ ಆದಂತಹ ಪಾರ್ಲಿಮೆಂಟ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ವಿರುದ್ಧ ಹೀಯಾಳಸ್ಪದವಾಗಿ ಮಾತುಗಳನ್ನಾಡಿ ಅವರಿಗೆ ಅವಮಾನ ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಅವಮಾನ ಭಾರತದ ಜನತೆಯ ಅವಮಾನ ಅಂತ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ, ಸಂವಿಧಾನದ ಶಿಲ್ಪಿಯಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯದ ಹಕ್ಕನ್ನು, ನಾವು ಇಲ್ಲಿ ಜೀವಿಸುವ ಹಕ್ಕನ್ನು, ಮೆರವಣಿಗೆ ಮಾಡುವ ಹಕ್ಕನ್ನು, ಮತದಾನ ಮಾಡುವ ಹಕ್ಕನ್ನು, ಎಲ್ಲ ಹಕ್ಕುಗಳನ್ನು ನಮಗೆ ಕೊಡಿಸಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ಮನುವಾದವನ್ನು ಒಳಗೊಂಡಿರುವ ಅಮಿತ್ ಶಾ ರವರು ಅವರಿಗೆ ಅವಮಾನ ಮಾಡಿದ್ರಿಂದ ಸ್ಥಾನದಿಂದಲೂ ಕೂಡ ವಜಾ ಮಾಡಿ ಸಂಸತ್ತಿನಿಂದ ಸದಸ್ಯರನ್ನು ವಜಾ ಮಾಡ ರಾಷ್ಟ್ರಪತಿಗಳನ್ನು ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀವಿ.
ಮೊಟ್ಟ ಮೊದಲನೇದಾಗಿ ದಾವಣಗೆರೆ ಮುಸ್ಲಿಂ ಒಕ್ಕೂಟ ಪದಾಧಿಕಾರಿಗಳು ಏನಿದ್ದಾರೆ ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದರೆ ಇಂಥ ಒಂದು ಒಳ್ಳೆ ಕಾರ್ಯದಲ್ಲಿ ಮುಂದಾಗಿದ್ದಾರೆ. ಅವರ ಮುಂದಾಳತ್ವದಲ್ಲಿ ನಾವೆಲ್ಲ ಬಂದಿದ್ದೀವಿ. ಇಲ್ಲಿ ಇಲ್ಲಿ ನಮ್ಮ ತಾಯಿರವ್ರು ಹೇಳಿದ್ರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಇವರು ಅಮಿತ್ ಶಾ ಅವರಾಗಲಿ ಬೇರೆಯವರಾಗಲಿ ನಮ್ಮ ಬಿ ಜೆ ಪಿ ಸರ್ಕಾರದಲ್ಲೂ ಮಂತ್ರಿಗಳಾಗಲಿ ಅಟ್ಲೀಸ್ಟ್ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ, ಆ ಸ್ಥಾನದಲ್ಲಿದ್ದು ಏನು ಮಾತಾಡ್ಬೇಕಂತ ಅವ್ರ ಅರಿವಿಲ್ಲ ಅಂತ ಹೇಳಿದ್ರೆ ಯಾಕೆ ಇವ್ರು ಆ ಉನ್ನತ ಸ್ಥಾನದಲ್ಲಿ ಕುಂತವ್ರಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಇವ್ರು ಈ ರೀತಿ ಹೇಳ್ತಾರೆ? ಸಂವಿಧಾನ ವಿರೋಧಿ ಮಾತುಗಳು ಯಾಕೆ ಆಡ್ತಾರೆ? ಒಬ್ರು ಮಿನಿಸ್ಟರ್ ಹೇಳ್ತಾರೆ, ಸೆಂಟ್ರಲ್ ಮಿನಿಸ್ಟ್ರು, ನಮಗೆ ಅಧಿಕಾರ ಕೊಡ್ರಿ, ನಾವು ಹೋಗಿ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಇವ್ರಿಗೆ ಭಯ. ಆ ಸಂವಿಧಾನವಾಗಿ ಕರೆಕ್ಟಾಗಿ ನಡೆದ್ಬಿಟ್ರೆ ಇವರೆಲ್ಲ ಹೊರಗಿರಲ್ಲ ಸ್ವಾಮಿ, ಎಲ್ಲ ಜೈಲ್ ಒಳಗಿರ್ತಾರೆ ಇವ್ರು. ಯಾಕಂದ್ರೆ ಅಂತ ಕಾರ್ಯಗಳು ಇವರ ಜೀವನಾರ್ಥದಲ್ಲಿ ಜೀವನ ಪೂರ್ತಿ ಅದೇ ಕೆಲಸ ಮಾಡ್ಕೊಂಡ್ ಬಂದಿರೋದು. ಇವರು ಏನ್ ಸ್ಥಾನದಲ್ಲಿದ್ರು ಎಲ್ಲಿದ್ರು ಜೈಲಿಗೆ ಹೋಗೋರಿಗೆ ಕರ್ಕೊಂಡ್ಬಂದು ಸಂಸ್ಥೆ ಸ್ಥಾನದಲ್ಲಿ ಕುಂದಿರ್ಸಿದಾರಲ್ಲ ಸ್ವಾಮಿ, ಅದು ತಪ್ಪು. ಯಾರು ಕುಂತಿಸಿದಾರ? ನಮ್ಮ ಲಾಯರ್ ನಜೀರ್ ಸಾಹೇಬ್ ಹೇಳಿದ್ರು, ಬಹುಸಂಖ್ಯಾತ ಆಗಿರುವ ಹಿಂದುಳಿದ ವರ್ಗಗಳಾಗ್ಲಿ ನಮ್ಮ ಮುಸ್ಲಿಂ ವರ್ಗದವರಾಗ್ಲಿ ಎಲ್ಲ ಶೋಷಿತ ವರ್ಗಗಳು ಅವ್ರಿಗೆ ಅಲ್ಲಿ ಕುಂದಿರ್ಸಿದಾರಲ್ಲ, ನಮಗೆ ನಾಚಿಕೆ ಆಗ್ಬೇಕು ಅವ್ರಿಗೆ ಕುಂದಿರ್ಸಕ್ಕೋಸ್ಕರ. ಇನ್ನೊಂದ್ಸತಿ ಯೋಚನೆ ಮಾಡಿ ಮತ ಮಾಡಿ ಇವರಿಗೆ. ಇಂಥವ್ರಿಗೆ ನೀವು ಅಧಿಕಾರ ಕೊಟ್ರೆ ಇವ್ರ ಅಧಿಕಾರದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಇಸಾಯಿ ಅಂತ ಎಲ್ಲರಿಗೂ ಬೇರ್ಬೇರ್ ಮಾಡಿ ಈ ಭಾರತ ದೇಶವನ್ನು ಹಾಳು ಮಾಡ್ಲಿಕ್ಕೆ ಇವ್ರು ಹೊಂಟಿದ್ದಾರೆ. ಇವ್ರು ಏನ್ ತರಕ್ ಬಂತಾರೆ ಭಾರತ ದೇಶವನ್ನು ಏನ್ ಮಾಡ್ಬೇಕಂತ ಹೊರಟಿದ್ದಾರೆ ಅಂತ ನಿಮಗೆಲ್ಲ ಅರ್ಥ ಆಗ್ತಾ ಇದೆ. ಎಲ್ಲರಿಗೂ ಮೊದಲೇ ರಾಜಕೀಯ ಮಾಡೋರಿಗೆ ಅಷ್ಟೇ ಅರ್ಥ ಆಗ್ತಿತ್ತು, ಈಗ ಸಣ್ಣ ಸಣ್ಣ ಹುಡುಗರಿಗೂ ಇವ್ರ ರಾಜಕೀಯ ಅರ್ಥ ಆಗ್ತಿದೆ. ದಯವಿಟ್ಟು ಇಂಥವರಿಗೆ ರಾಜಕೀಯದಿಂದ ದೂರ ಇಟ್ಟು ಇಂಥವರಿಗೆ ಕೂಡಲೇ ಈ ಸ್ಥಾನ ಏನು ಅವ್ರು ಹೊಂದಿದ್ದಾರೆ ಆ ಸ್ಥಾನದಿಂದ ವಜಾಗೊಳಿಸಿ ಇವ್ರಿಗೆ ಒಳಗೆ ಒದ್ದಾಕ್ಬೇಕಂತ ಹೇಳಕ್ ಇಷ್ಟಪಡ್ತೇನೆ. Thank you.
ಈ ಸಭೆ ಸೇರಿರೋದು ನಮಗೋಸ್ಕರ ಎಲ್ಲ ಪೂರ್ತಿ ರಾಷ್ಟ್ರ ಮಟ್ಟದ ಅಲ್ಪಸಂಖ್ಯಾತರು ಹಿಂದೂಗಳು ಏನಿದ್ದಾರೆ ಅವ್ರಿಗೆ ಅವ್ರಿಗೋಸ್ಕರ ಸೇರಿರೋದು. ಈ ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬರು ಕುಂತು ಇಲ್ಲಿ ಸಂವಿಧಾನ ಬರೆದಿರೋದಲ್ಲ, ಇದು ರಾಷ್ಟ್ರ ಮಟ್ಟದ ರಾಷ್ಟ್ರ ಜನ ಸ್ವತಂತ್ರ ಏನು ತಗೊಂಡು ಬಂದಿದ್ದಾರೆ, ಆ ಸ್ವತಂತ್ರ ಜನ ಎಲ್ಲ ಲೀಡರ್ಸ್ಗಳು ಸೇರಿ ಒಂದು ಅಮೆಂಡ್ಮೆಂಟ್ ಮಾಡಿಸಿ ಒಂದು ಒಂದು ಬುಕ್ ಬರ್ದಿರೋದು, ಇದು ಕಾನೂನು ಬುಕ್ ಅಂತ. ಕಾನೂನು ಬುಕ್ಗೆ ಮಾಡಿರೋದು ಎಲ್ಲ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಇದು ನಡೀತಾ ಇದೆ. ಆ ವಿರೋಧ ಮಾಡಿದವರು ಅಮಿತ್ ಶಾ ವಿರುದ್ಧ ನಾವು ನಮ್ಮ ಸಂಘಟನೆಯಿಂದ, ನಮ್ಮ ಮುಸ್ಲಿಂ ಸಮಾಜ ದಾವಣಗೆರೆಯಿಂದ ಒಕ್ಕೂಟ ಏನಿದೆ ಅದು ವಿರೋಧ ಮಾಡ್ತೀವಿ, ಮುಂದೆ ನಾವು ಮಾಡ್ತೀವಿ. ಅಮಿತ್ ಶಾ ಅವರಿಗೆ ಕೂಡಲೇ ಅವರು ಮಂತ್ರಿಗಳಿಂದ ವಜಾ ಮಾಡ್ಬೇಕಂತ ನಾವು ಬೇಡ್ಕೊಂತೀವಿ ಅಷ್ಟೇ.
ಅಮಿತ್ ಶಾ ಅವರು ಆರು ಸರಿ ಅಂಬೇಡ್ಕರ್ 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 ಅಂತ ಹೇಳೋ ಬದಲಿ ದೇವರ ಹೆಸರು ನೀವು ತಗೋಬೇಕಿತ್ತು ಅಂತ ಹೇಳಿದ್ದಾರೆ ಅವರು. ಅವರು ಏನು ಇದಕ್ಕಿಂತ ಮುಂಚೆ ಗಡೀಪಾರಾಗಿದ್ದರು, ಈಗ ಮತ್ತೆ ಗಡೀಪಾರಾಗಬೇಕಂತ ಏನಾದರೂ ಅವರಿಗೆ ಮನಸ್ಸಲ್ಲಿ ಇಚ್ಛೆ ಏನಾದರೂ ಆಗಿರ್ಬೋದು. ಅದಕ್ಕಾಗಿ ನಾನು ರಾಷ್ಟ್ರಪತಿಯಲ್ಲಿ ವಿನಂತಿ ಮಾಡೋದು, ಅವರಿಗೆ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಮತ್ತೊಮ್ಮೆ ಅವರಿಗೆ ಐತಲ್ಲ ಗಡೀಪಾರು ಮಾಡಬೇಕಂತ ಈ ಮೂಲಕ ಕೇಳ್ಕೊಂಡು ಅವರು ಈ ಕೊಟ್ಟಿರೋ ಹೇಳಿಕೆಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಅವರು ಹೇಳೋರ ಪ್ರಕಾರ ಅಂಬೇಡ್ಕರ್ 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 ಅಂತ ಹೆಸರು ತಗೋಬಾರ್ದು, ಅದು ತಗೋಬಾರ್ದು ಅಂತ ಹೇಳಿದರೆ ಮತ್ತೇನು ಸಾವರ್ಕರ್ ಸಾವರ್ಕರ್ ಅಂತ ಹೆಸರು ತಗೋಬೇಕಾ? ಏನು ದೇವರ ಹೆಸರು ತಗೊಂಡು ಏಳು ಸ್ವರ್ಗ, ಏಳು ಜನ್ಮ ತನಕನೂ ನಿಮಗೆ ಸ್ವರ್ಗ ಸಿಗುತ್ತೆ, ಅಂಬೇಡ್ಕರ್ ಅವರ ಹೆಸರು ತಗೋಬೇಡ್ರಿ ಅಂತ ಹೇಳಿದ್ದಾರೆ. ಅದೇ ಸ ಅಂಬೇಡ್ಕರ್ ಸಾಹೇಬರು ಬರೆದಿರೋಂಥ ಸಂವಿಧಾನದ ಮೇಲೆ ಅವರು ಓದ್ ತಗೊಂಡಿದ್ದಾರೆ, ಪ್ರಮಾಣ ತಗೊಂಡಿದ್ದಾರೆ. ಅದೇ ಸಂವಿಧಾನದಿಂದನೇ ಅವರು ಐತಲ್ಲ ಗಡೀಪಾರಾಗಿದ್ದು ಮತ್ತು ಹೊರಗೆ ಬಂದಿದ್ದಾರೆ. ಅದೇ ಸಂವಿಧಾನ ಬರೆದಿರೋರ ಬಗ್ಗೆ ಅವಹೇಳನಕಾರಿ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಐತಲ್ಲ ಅವರಿಗೆ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಮತ್ತೊಮ್ಮೆ ಐತಲ್ಲ ಅವರಿಗೆ ಗಡೀಪಾರು ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂತೇನೆ. ಧನ್ಯವಾದ.
ನಾನು ಕನ್ನಡ ಬಿಟ್ಟು ಹಿಂದಿನಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ कहीं को कर को बोले तो जो अमित शाह जो स्टेटमेंट दिया, ये भी हिंदी में स्टेटमेंट दिया, ये क्लियर कट हमें समझना, जो बाबा साहब साहब अम्बेडकर जो संविधान दिए, ये सबको बराबर का हक दिए, कौन सी भी जात रहंदे कौन तो रहंदे, सबको बराबर का हक दिए। और ये जो हमें प्रोटेस्ट कर ले को, पीसफुली जो प्रोटेस्ट कर ले को है, ये भी संविधान का हिस्सा है। ये आवाज़ उठाना ये ये संविधान का हिस्सा है। आज से चौदह सौ साल पहले, साढ़े चौदह सौ साल पहले अल्लाह के नबी सल्लल्लाहु अलैहि वसल्लम भी ये इरशाद फरमाए तो जो भी तुम्हारे ऊपर जुल्म होता, जब भी तुम्हारे ऊपर ये होता, तुम्हारी कंट्री के ऊपर होते, जो भी नाहक जुल्म होता, वो जुल्म के खिलाफ आवाज़ उठाना। ये अल्हम्दुलिल्लाह जो मुस्लिम ಒಕ್ಕೂಟ, जो इधर वार अलग अलग पार्टी, अलग अलग संगठन वाले, अलग अलग मकतब फ़िक्र वाले, अलग अलग सोच वाले मिलकर इधर वार एक आवाज़ उठा रही को बोले तो रियल एक काबिल तारीफ आवाज़ है, ये ये काबिल एक तारीफ है। की कर को बोले तो जो भी जुल्म हो रहा हिंदुस्तान में, ये जुल्म जुल्म के खिलाफ, ये जुल्म के खिलाफ आवाज़ उठाना ये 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 ज़रूरी है। ये संविधान ये बोल रहा सो, ये जुल्म के खिलाफ जब भी तुम्हें जुल्म, ये हिंदुस्तान के ऊपर कुछ भी हो रहा, इसके खिलाफ हमें आवाज़ उठाना। ये अल्हम्दुलिल्लाह इधर वार जो भी इधर वार जमा हुई है, मैं सबको भी मुबारकबाद देना चाह रहा हूँ। और इसके वास्ते हमें हर हमेशा कंधे से कंधा मिला को हमें रेडी रहना ज़रूरी है। हमारी सोच अलग है, वो एक तरफ हमारे अलग रखना हमें घर में।
जो भी हिंदुस्तान के ऊपर जुल्म हो रहा, संविधान के खिलाफ जो भी ये आवाज़ उठ रही है, ये आवाज़ को हमें रोकना ज़रूरी है। अगर हमें ये आवाज़ को नहीं रोके, ये आवाज़ को हमें नहीं हमें ये करे कर को बोले तो आने वाले दिनों में हमारा संविधान ही जाने वाला है। ये संविधान की हिफाजत के वास्ते हमें फिर एक बार खून देना ज़रूरी है। इंशाअल्लाह आने वाले दिनों में मैं क्लियर कट बोल रहा हूँ, Social Democratic Party of India की तरफ से जो जो वीडियो कर लेंगे, जो भी जो भी हिंदुस्तान के संविधान के खिलाफ हो रहा, पहली सब में खड़ो को हमें इंशाल्लाह लड़ना है। उसके वास्ते मुसलमान पहली सब में इंशाल्लाह खड़ो थी। जैसा जैसा कि आज़ादी के टाइम पर जो कुर्बानी दे, वो कुर्बानी फिर इंडिया फिर कुर्बानी पूछ रहा है। इधर वार ये संविधान बचना, ये तिरंगा प्यारा तिरंगा बचना अगर को बोले तो और एक बार हमें कुर्बानी देना ज़रूरी है। वो कुर्बानी खून की नहीं रहेंगी, ये प्रोटेस्ट की कुर्बानी रहेंगी इंशाअल्लाह। इधर वार ये मुझे मौका दिए, मैं सबका भी शुक्रिया बजा लाता हूँ। हालांकि बहुत सारी चीज़ें बोलने के थे, मगर ऑलरेडी टाइम ज़्यादा होने की वजह से मैं मेरी बात को ख़त्म कर रहा हूँ। अस्सलाम वालेकुम वरहमतुल्लाहि वबरकातुहू।
ಇವತ್ತಿನ ದಿವಸ ಏನು ನಾವೆಲ್ಲರೂ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಮುಸ್ಲಿಂ ಒಕ್ಕೂಟದ ಒಂದು ಅಡಿಯಲ್ಲಿ ಬಂದು ಇವತ್ತೇನು ಅಮಿತ್ ಶಾ ಹೇಳಿಕೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ತಮಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾವೆಲ್ಲರೂ ಅಭಿನಂದನಕ್ಕೆ ಒಂದು ಅರ್ಹರಾಗಿದ್ದೇವೆ. ಇಂಥ ಒಂದು ದೇಶ ವಿರೋಧಿ ಏನು ಹೇಳಿಕೆಗಳು ಬಂದಾಗ ನಾವೆಲ್ಲರೂ ಸೇರಿ ಒಗ್ಗೂಡಿ ಅದರ ವಿರುದ್ಧ ಒಂದು ಪ್ರತಿಭಟನೆ ಮಾಡುವಂಥದ್ದು ಇವತ್ತಿನ ದಿವಸ ಅನಿವಾರ್ಯ ಸ್ಥಿತಿಯಾಗಿದೆ. ನಮ್ಮ ಕರ್ನಾಟಕ ನಾಡಿಂದ ಬಸವಣ್ಣವ್ರು ಏನಂತ ಹೇಳಿದ್ರು, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ನಾವು ಇನ್ನೊಬ್ರ ಹೆಸರು ಹೇಳಿ ಸುಳ್ಳು ಸುಳ್ಳು ಭಾಷಣಗಳು ಮಾಡಿ, ಸುಳ್ಳು ಪ ಇನ್ನೊಬ್ರಿಗೆ ಅವಮಾನಗಳು ಮಾಡಿ ನಾವು ಕೈಲಾಸಕ್ಕೆ ಹೋಗೋದು ಬೇಕಾಗಿಲ್ಲ ಸ್ವಾಮಿ, ನಾವು ಮಾಡತಕ್ಕಂಥ ಒಳ್ಳೆ ಕಾರ್ಯಗಳು ಮಾಡಿ ಅನ್ನೋ ನಾವು ಕೈಲಾಸಕ್ಕೆ ಕಂಡ್ಕೊಂತೀವಿ ಅಂತಂದೇಳಿ ಇವತ್ತೊಂದು ದಿವಸ ನಾನು ಕರ್ನಾಟಕದಿಂದ ಅಮಿತ್ ಶಾಗೆ ಹೇಳಲು ಬಯಸ್ತಾ ಇದ್ದೇನೆ. ಅಮಿತ್ ಶಾ ಮೂರು ಸತಿ ಅಂಬೇಡ್ಕರ್ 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 ಹೆಸರು ಹೇಳ್ತೀರಿ. ಅಂಬೇಡ್ಕರ್ ಹೆಸರು ಹೇಳೋದು ನಮಗೆ ಗೌರವ, ಅಂಬೇಡ್ಕರ್ ಹೆಸರು ಹೇಳೋದ್ರಿಂದ ನಮಗೆ ರಕ್ಷಣೆ ಸಿಗ್ತತೆ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಇವತ್ತಿನ ದಿವಸ ಕರ್ನಾಟಕದಲ್ಲಿ, ಹಿಂದೂಸ್ತಾನದಲ್ಲಿ ಕೋಟ್ಯಾಂತರ ಜನ ಒಂದು ಸುವ್ಯವಸ್ಥೆಯಿಂದ, ಶಾಂತ ರೀತಿಯಿಂದ, ಅಣ್ಣ ತಮ್ಮನ ರೀತಿಯಾಗಿ ಬಾಳ್ತಾ ಇದ್ದೇವೆ. ಅಂಥವ್ರ ವಿರುದ್ಧ ನೀವು ಐತಲ್ಲ ಒಂದು ಏನೊಂದು ಅವಹೇಳನಕಾರಿ ಒಂದು ಏನು ರಾಜ್ಯಸಭೆಯಲ್ಲಿ ಮಾತಾಡ್ತೀರಾ ಅಂತ ಹೇಳಿದ್ರೆ, ನೀವು ದೇಶದ ಗೃಹ ಮಂತ್ರಿಗಳು, ದೇಶದ ಜನರಲ್ಲಿ ಐತಲ್ಲ ರಕ್ಷಣೆ ಕಾಪಾಡಬೇಕಾದ್ರೆ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ನೀವು ಇಂಥ ಅವಹೇಳನಕಾರಿ ಘಟನೆ ಕೊಡ್ತೀವಿ ಅಂತ ಹೇಳಿದ್ರೆ ನೀವು ಎಷ್ಟು ಬೇಜವಾಬ್ದಾರಿ ರೀತಿಯಿಂದ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳ್ತೀನಿ. ನಾನು ಈ ಕೂಡಲೇ ರಾಷ್ಟ್ರಪತಿಗಳು ಇದರಲ್ಲಿ ಮಧ್ಯಪ್ರವೇಶಿಸಿ ಅಮಿತ್ ಶಾ ಅವರನ್ನ ವಜಾಗೊಳಿಸಬೇಕು, ಅವ್ರ ಐತಲ್ಲ ಮೆಂಬ ಪಾರ್ಲಿಮೆಂಟ್ ಸೀಟ್ಗಳನ್ನ ವಜಾ ವಜಾ ಮಾಡ್ಬೇಕಂತಂದೇಳಿ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಂತೇನೆ. ನನಗೆ ಎರಡು ನಿಮಿಷ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ.
ದಾವಣಗೆರೆ ಮುಸ್ಲಿಂ ಒಕ್ಕೂಟದಿಂದ ಏನಿದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಏನು ಸಂವಿಧಾನ ವಿರೋಧಿ ಅಮಿತ್ ಶಾ ಅವರು ಈ ನೂರು ಸಲ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಹೇಳ್ತಿದ್ರೆ ಅದು ಸ್ವರ್ಗಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಅದು ನಿಜವಾಗ್ಲೂ ಅದು ವಿರುದ್ಧ ಒಳ್ಳೇದಲ್ಲ. ಅದು ನಾವು ಈ ಒಕ್ಕೂಟದಿಂದ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಅಮಿತ್ ಶಾ ಅವರಿಗೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮಧ್ಯಪ್ರವೇಶಿಸಿ ರಾಷ್ಟ್ರಪತಿಯವರು ಅವರು ರಾಜೀನಾಮೆ ತಗೋಬೇಕಂತ ಈ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.